ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಕ್ರಮ ಖಂಡಿಸಿ ಧಾರವಾಡ ನಗರದಲ್ಲಿ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಜೊತೆಗೆ ಸಾವಿರಾರು ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಧಾರವಾಡ ಕಡಪ ಮೈದಾನದಿಂದ ಆರಂಭಗೊಂಡು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಗೆ ಮೆರವಣಿಗೆ ತಲುಪಿತು. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಸಮಯದಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ, ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ರಾಜಭವನದ ದುರುಪಯೋಗ ಪಡಿಸಿಕೊಂಡು ವಾಮಮಾರ್ಗ ಅನುಸರಿಸುತ್ತಿದೆ ಎಂದು ಆರೋಪಿಸಿದರು. ರಾಷ್ಟ್ರಪತಿಗಳು ಈ ಕುರಿತು ಗಂಭೀರವಾಗಿ ಪರಿಗಣಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರನ್ನು ಅಮಾನತು ಮಾಡಬೇಕೆಂದು, ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯುವ ಕೆಲಸ ಮಾಡಬೇಕೆಂದು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಕಾರ್ಯಕರ್ತರು ರಾಜ್ಯಪಾಲರ ಭಾವಚಿತ್ರದ ಮೇಲೆ ಕುಣಿದರು. ಇನ್ನುಳಿದಂತೆ ಆಕ್ರೋಶದ ಧ್ವನಿ ಎಲ್ಲೆಡೆ ಕೇಳಿಬರುತ್ತಿತ್ತು. ಪ್ರತಿಭಟನೆಯಲ್ಲಿ ಶಾಸಕರುಗಳು ಹಾಗೂ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಈ ಮೂಡ ಹಗರಣದಲ್ಲಿ ರಾಜ್ಯಪಾಲರು ಅವರು ಕೇಂದ್ರದ ಒಬ್ಬ ಟೂಲ್ ಆಗಿ, ಪೊಲಿಟಿಕಲ್ ಟೂಲ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದರ ಬಗ್ಗೆ ಎರಡನೇ ಪ್ರಶ್ನೆನೇ ಇಲ್ಲ. ಯಾವುದೇ ರೀತಿಯಾದಂಥ ಕಾನೂನಲ್ಲಿ ಪ್ರಾವಿಷನ್ ಇಲ್ಲ. There is no provision in act, but still he has overlooked and he has used a political angle ಅಲ್ಲಿ ಯೂಸ್ ಮಾಡಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಹಂಗಾಗಿ ಗಲಭೆ ಇದೆ. ಇವತ್ತು ರಾಜ್ಯದಲ್ಲಿ ಮಳೆಯಿಂದ ಎಷ್ಟೋ ಹಳ್ಳಿಗಳು ತತ್ತರಿಸೋಗಿದ್ದಾವೆ. ದೇಶದಲ್ಲಿ ಸುಮಾರು ಇವತ್ತು ಕೇಂದ್ರ ಸರ್ಕಾರ ಬಂದ ನಂತರ 17 ಜಾಗದಲ್ಲಿ ಇವತ್ತು ಟೆರರಿಸ್ಟ್ ಅಟ್ಯಾಕ್ ಆಗಿದೆ. ಇವನ್ನೆಲ್ಲ ಇಶ್ಯೂ ಬಿಜೆಪಿ ಅವ್ರು ಬಿಟ್ಬಿಟ್ಟಿದ್ದಾರೆ. ಒಂದೇ ಒಂದು ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬೇಕು. ಸಿದ್ದರಾಮಯ್ಯ ಅವರು 40 ವರ್ಷದ ಏನು ಅವರು ರಾಜಕೀಯ ಬಂದಂತ ಹಾದಿಯಲ್ಲಿ ಯಾವುದು ಕಪ್ಪು ಚುಕ್ಕಿ ಇಲ್ಲ. ಅವರಿಗೆ ಒಂದು ರೀತಿಯಾದಂಥ ಅವರ ತೇಜೋವಧನೆ ಮಾಡಬೇಕೆಂಬ ಉದ್ದೇಶ ಬಿಟ್ರೆ ಇದರಲ್ಲಿ there is nothing left in this MUDA case. There is absolutely zero in this ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಸರ್, ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಬರಲಿ, ಇಲ್ಲ ಅಂತಲ್ಲ. ಯಾವ ಬೇಸಿಸ್ ಮೇಲೆ ಕೊಡಬೇಕು ಅಂದ್ರೆ, ಗವರ್ನರಿಗೆ ನೀವು ನಾಳೆ ಹೋಗಿ ನರೇಂದ್ರ ಮೋದಿ ಸಾಹೇಬ್ರ ವಿರುದ್ಧ ನೀವು ಅದನ್ನ ಪ್ರೆಸಿಡೆಂಟ್ ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ ಪ್ರಾಸಿಕ್ಯೂಷನ್. ಪ್ರಾಸಿಕ್ಯೂಷನ್ ಕೊಡೋಕೆ ಒಂದು ರೂಲ್ಸು ಪ್ರೊಸೀಜರ್ ಇದೆ ಅಲ್ಲ. On what basis has to give prosecution ಅನ್ನೋದಕ್ಕೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರಾಸೆಸ್ ಅಂತಿದೆ, SOP ಅಂತಿದೆ, ಅವ್ರು ಮಾಡಿರ್ತಕ್ಕಂಥದ್ದೇ ಇದೆ, ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದಿದೆ. ಏನು ಕಾರಣ? ನೀವು ಬಿಜೆಪಿ ಕೇಳಿ ಸರ್, ಇಲ್ಲಿವರೆಗೆ ಯಾರನ್ನ ಒಬ್ಬರು ಇಲ್ಲಿವರೆಗೆ ಆ ಏನು ಮೂಡ ಹಗರಣ ಇದೆ, ಮೂಡದ ಓನರ್ಶಿಪ್ ಬಗ್ಗೆ ಏನೇನು ಡಿಸ್ಪ್ಯೂಟ್ ಇದೆಯಾ?
ಮೂಡದ ಲ್ಯಾಂಡ್ ಏನಿದೆ, ಇಲ್ಲಿವರೆಗೆ ಡಿಸ್ಪ್ಯೂಟ್ ಇದೆಯಾ? ಏನ್ ಡಿಸ್ಪ್ಯೂಟ್ ಇದೆ ಅದರಲ್ಲಿ? ಇವರೇ ಕೊಟ್ಟಿರ್ತಕ್ಕಂಥ, ಇವರ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಸೈಟು, ಇವರೇ ರೆಸಲ್ಯೂಷನ್ ಮಾಡಿರ್ತಕ್ಕಂಥದ್ದು, ಇವ್ರದೇ ಸರ್ಕಾರ 125 ಸೈಟ್ ಕೊಟ್ಟಿದ್ದಾರೆ. ಕೇವಲ 14 ಸೈಟ್ ಮಾತ್ರ ಅಲ್ಲ, 14 ಸೈಟ್ ಇವರೇ ಕೊಟ್ಕೊಂಡು ಮತ್ತೆ ಇವ್ರು ಯಾಕೆ ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ? ಅವ್ರ ಜನ ಕೇಳಬೇಕಲ್ಲ, ಹೌದು ನಮ್ಮ ಅವಧಿಯಲ್ಲಿ ಅಕ್ರಮ ಆಗಿದೆ ಅಂತ ಇಲ್ಲಿವರೆಗೆ ಹೇಳಿದಾರ? ಬಿಜೆಪಿ ಯಾರೋ ಮುಖಂಡರು ಬಂದು ಬಿಟ್ಟು ನೇರವಾಗಿ have they address the media or the state saying that ಹೌದು ನಮ್ಮ ಅವಧಿಯಲ್ಲಿ ಇದು ಅಕ್ರಮವಾಗಿ ಕೊಟ್ಟಿದೆ ಅಂತ ಹೇಳಿದಾರಲ್ಲನಾ? ಮತ್ತೆ ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ? I am asking very fundamental question. Let BJP people come on record. Basavaraj Bommai ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ, ಅವ್ರ ಅಧಿಕಾರ ಇದ್ದ ಸಂದರ್ಭದಲ್ಲಿ ಅವ್ರು ನೇರವಾಗಿ ಬಂದು ಹೇಳ್ಬೇಕು, ನಮ್ಮ ಅವಧಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸೈಟ್ಗಳು ಕಾನೂನು ಬಾಹಿರ ಅಂತ ಇವತ್ತುವರೆಗೆ ಹೇಳಿದಾರಾ? ಮತ್ತೆ ಆ ಸೈಟ್ನಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಸಿದ್ದರಾಮಯ್ಯವರು ಅಕ್ರಮವಾಗಿ ತೊಗೊಂಡಿರ್ತಕ್ಕಂಥದ್ದೆಲ್ಲ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿದಾರಾ? ಅಲಿಗೇಷನ್ ಮಾಡ್ತಾ ಇದ್ದಾರೆ, ಮಾಧ್ಯಮ ಮುಖಾಂತರ ಬಂದು ಸುಳ್ಳು ಹೇಳ್ತಾ ಇದ್ದಾರೆ, ಜನಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. What is reason they are doing, we don't know. ಹಂಗಾಗಿ ಅವರು ಏನ್ ಕೇಳ್ತಾ ಇದ್ದಾರೆ ರಾಜೀನಾಮೆ ಕೇಳ್ತಕ್ಕಂಥದಕ್ಕೆ, ಅದಕ್ಕೇನು ಸರಿಯಾದಂಥ ಬೇಸ ಇಲ್ಲ, ಬುನಾದಿ ಇಲ್ಲ.
ಮುಂದಿನ ಹೋರಾಟ ಹೆಂಗೆ?